ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಡಿಕೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಮಡಿಕೆ ಕಾಳು ಮೊಳಕೆ ಕಟ್ಟಿಬಿಟ್ಟು ಪಲ್ಯ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾಯಿದ್ದೀನಿ. ನೋಡಿ, ಇದು ಮಡಿಕೆ ಕಾಳು. ಇದು ನೋಡೋದಕ್ಕೆ ಸೇಮ್ ಹೆಸ್ರು ಕಾಳು ಥರ ಇರುತ್ತೆ, ಹೆಸ್ರು ಕಾಳಿನಷ್ಟೇ ಸೈಜು, ಆದರೆ ಇದು ಬ್ರೌನ್ ಕಲರ್ ಇರುತ್ತೆ, ರುಚಿನೂ ಬೇರೆ. ನೋಡೋದಕ್ಕೆ ಮಾತ್ರ ಹೆಸ್ರು ಕಾಳು ಥರ ಇರುತ್ತೆ, ಹೆಸ್ರು ಕಾಳಿನ ಸೈಜಲ್ಲಿ ಹೆಸ್ರು ಕಾಳು ಥರ ಇರುತ್ತೆ, ಆದರೆ ಬ್ರೌನ್ ಕಲರ್ ಇರುತ್ತೆ. ಮಡಿಕೆ ಕಾಳನ್ನು ಮೊದಲಿಗೆ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಇಡಬೇಕು. ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ನೀರು ಹಾಕಿ ಇಡಬೇಕು. ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ತನಕ ನೆನೆಯೋದಕ್ಕೆ ಬಿಡಬೇಕು. ನಾನು ಬೆಳಗ್ಗೆ ನೆನೆಸಿದ್ರೆ ರಾತ್ರಿ ತನಕ ನೆನೆಯೋದಕ್ಕೆ ಬಿಡಬೇಕು. ನೆನೆಸಿ ಆದಮೇಲೆ ರಾತ್ರಿ ನೆನೆಸಿದ್ರೆ ಬೆಳಗ್ಗೆಗೆ ನೀರು ಸ್ವಲ್ಪನೂ ಇಲ್ಲದಂಗೆ ಪೂರ್ತಿಯಾಗಿ ತೆಗೆದುಬಿಟ್ಟು ಅದೇ ಪಾತ್ರೆಯಲ್ಲೇ ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ಆವಾಗ ಈ ರೀತಿ ನೋಡಿ ಮೊಳಕೆ ಬರುತ್ತೆ. 2 ದಿನಕ್ಕೆ ಇಷ್ಟು ಮೊಳಕೆ ಬರುತ್ತೆ. ಒಂದು ದಿನ ನೆನೆಸ್ಬಿಟ್ಟು ನೀರು ಪೂರ್ತಿಯಾಗಿ ತೆಗೆದು ಹಾಗೆ ಮುಚ್ಚಳ ಮುಚ್ಚಿಟ್ಬಿಟ್ರೆ ಈ ರೀತಿ ಮೊಳಕೆ ಬರುತ್ತೆ. ಬಟ್ಟೆಲೆಲ್ಲ ಕಟ್ಟಿಡಬೇಕು ಅಂತೆಲ್ಲ ಏನಿಲ್ಲ, ಈ ರೀತಿ ಪಾತ್ರೆಯಲ್ಲಿ ಮುಚ್ಚಿಟ್ಟರೆ ಸಾಕು. ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕಾಗತ್ತೆ ಅಷ್ಟೇ. ಈಗ ಮಡಿಕೆ ಕಾಳಿನ ಪಲ್ಯ ಮಾಡೋದಕ್ಕೆ ನಾನು ಒಂದು ದೊಡ್ಡ ಈರುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಧನಿಯಾ, ಸ್ವಲ್ಪ ಜೀರಿಗೆ, ಒಂದೆರಡು ಸ್ಪೂನ್ ಧನಿಯಾ, ಜೀರಿಗೆ ಮಾತ್ರ ಒಂದೆರಡು ಚಿಟಿಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ. ಇದಿಷ್ಟನ್ನು ಹುರ್ಕೋಬೇಕು. ಸ್ವಲ್ಪ ಈರುಳ್ಳಿ ಬಾಡೋ ತನಕ ಹುರಿದ್ರೆ ಸಾಕು. ಹುರಿದಿರೋಂಥ ಈರುಳ್ಳಿನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮತ್ತು ಟೊಮೆಟೊ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಆಮೇಲೆ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಬಾಡಿಸ್ಕೋಬೇಕು. ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ.
ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಟೊಮೆಟೊ ಹಾಕಿದ್ದೀನಿ, ಚಿಕ್ಕದಾಗಿ ಹೆಚ್ಚಿರೋದು. ಟೊಮೆಟೊನ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಬ್ಕೊಂಡ್ರಂಥ ಮಸಾಲ ಹಾಕ್ತಾಯಿದ್ದೀನಿ. ಮಸಾಲ ಸ್ವಲ್ಪ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕಿದ್ದೀನಿ. ಈಗ ಮೊಳಕೆ ಕಟ್ಟಿರೋ ಕಾಳಿದೆಲ್ಲ ಮಡಿಕೆ ಕಾಳು, ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು ಹಾಕಿ ಈಗ ಇದಿಷ್ಟನ್ನು ಮಿಕ್ಸ್ ಮಾಡಬೇಕು. ಬೇಯೋದಕ್ಕೆ ಇನ್ನೂ ನೀರು ಹಾಕ್ಬೇಕು ಇದಕ್ಕೆ. ಅಂದರೆ ಇದು ಸ್ವಲ್ಪ ಟೈಮ್ ತೊಗೊಳತ್ತೆ ಬೇಯೋಕ್ಕೆ. ನೀವು ಬೇಕಿದ್ದರೆ ಕುಕ್ಕರಲ್ಲಿ ಹಾಕ್ಬೋದು. ಕುಕ್ಕರಲ್ಲಿ ಹಾಕಿ ಒಂದು ವಿಷಲ್ ಕೊಟ್ಟರೆ, ಒಂದು ವಿಷಲ್ ಆಗೋದಕ್ಕೆ ಬಿಟ್ಟರೆ ಸಾಕು, ಬೇಯುತ್ತೆ. ಇಲ್ಲ ಹಾಗೆ ಬೇಯಿಸ್ತೀನಂದರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಹೆಸ್ರು ಕಾಳಷ್ಟು ಫಾಸ್ಟಾಗಿ ಬೇಯಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಆದಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಮೊಳಕೆ ಕಟ್ಟಿದ ಮಡಿಕೆ ಕಾಳಿನ ಪಲ್ಯ ರೆಡಿಯಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು. ರೊಟ್ಟಿಗೆ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇನ್ನೂ ಸ್ವಲ್ಪ ನೀರನ್ನು ಹಿಂಗಿಸಿ ಇನ್ನೂ ಸ್ವಲ್ಪ ಡ್ರೈ ಬೇಕಾದರೂ ಮಾಡ್ಕೋಬೋದು. ಮೊಳಕೆ ಕಟ್ಟಿದ ಮಡಿಕೆ ಕಾಳಿನ ಪಲ್ಯ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.